ಅಮೆರಿಕದ ಪೌರತ್ವ ಪಡಿಬೇಕು ಅಂದರೆ ಕನಿಷ್ಠ 5 ವರ್ಷಗಳು ಕಾನೂನುಬದ್ಧವಾಗಿ ಯುಎಸ್ನಲ್ಲಿ ನೆಲೆಸಿರಬೇಕು. ಗ್ರೀನ್ ಕಾರ್ಡ್ ಪಡೆದು 5 ವರ್ಷಗಳ ನಂತರ ಪೌರತ್ವಕ್ಕೆ ಅರ್ಜಿ ಸಲ್ಲಿಸಬಹುದು. ಆದರೆ ಅಮೆರಿಕದ ಪ್ರಜೆಯನ್ನ ಮದುವೆಯಾಗಿದ್ದವರು 3 ವರ್ಷಗಳ ಬಳಿಕ ಪೌರತ್ವಕ್ಕೆ ಅರ್ಜಿ ಹಾಕಬಹುದು. ವಲಸಿಗರು ಅಮೆರಿಕದ ನಾಗರಿಕರಾಗಬೇಕಾದ್ರೆ ಉತ್ತಮ ನಡತೆಯನ್ನು ಹೊಂದಿರಬೇಕು. ನೈತಿಕ ನಡವಳಿಕೆ ಇಲ್ಲ ಅಂದರೆ ಸಿಟಿಸನ್ಶಿಪ್ ಸಿಗಲ್ಲ ಅಂತ ಈಗಾಗಲೇ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಎಚ್ಚರಿಕೆ ಕೊಟ್ಟಿದೆ. ಮಾರಲ್ ಕ್ಯಾರೆಕ್ಟರ್ಗೆ ಸಂಬಂಧಿಸಿದ ನಿಯಮಗಳನ್ನು ಕಠಿಣಗೊಳಿಸಲಾಗ್ತಿದೆ. ಇದರ ಜೊತೆಗೆ ಇತ್ತೀಚೆಗಷ್ಟೇ ಪೌರತ್ವ ಪಡೆಯೋದಕ್ಕೆ ನಡೆಸುವ ಪರೀಕ್ಷೆಯ ಬಗ್ಗೆ ವಲಸೆ ಇಲಾಖೆಯು ಪ್ರಕಟಣೆಯಲ್ಲಿ ತಿಳಿಸಿದೆ. ಅಮೆರಿಕದ ಇತಿಹಾಸ, ಸರ್ಕಾರ ಹಾಗೂ ಕಾನೂನುಗಳ ಬಗ್ಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದನ್ನು ಸಿವಿಕ್ಸ್ ಟೆಸ್ಟ್ನಲ್ಲಿ ಗಮನಿಸಲಾಗುತ್ತೆ. ಇನ್ನು ಏನೆಲ್ಲ ಬದಲಾವಣೆಗಳನ್ನು ಪೌರತ್ವ ಪರೀಕ್ಷೆಯಲ್ಲಿ ತರಲಾಗಿದೆ ಅನ್ನೋದ್ರ ಬಗ್ಗೆ ವಿವರ ಇಲ್ಲಿದೆ. ಅಮೆರಿಕ ಪೌರತ್ವಕ್ಕೆ ಹೊಸ ಪರೀಕ್ಷೆ, ವಲಸಿಗರಿಗೆ ಉತ್ತಮ ನಡತೆಯೂ ಮುಖ್ಯ. ಅಮೆರಿಕದ ಪೌರತ್ವ ಪಡೆಯೋದು ಅಷ್ಟು ಸುಲಭದ ಮಾತಲ್ಲ. ಗ್ರೀನ್ ಕಾರ್ಡ್ಗೆ ವರ್ಷಾನುಗಟ್ಟಲೆ ಕಾಯಬೇಕಾಗುತ್ತೆ. ಸಿಟಿಸನ್ ಆಗೋಕೆ ಕಾಯೋದು ಮತ್ತು ಪರೀಕ್ಷೆಯಲ್ಲಿ ಪಾಸ್ ಆಗೋದು ಕೂಡ ಮುಖ್ಯ ಆಗುತ್ತೆ. 2025ರಿಂದ ನ್ಯಾಚುರಲೈಸೇಷನ್ ಪ್ರಕ್ರಿಯೆಯ ಸಿವಿಕ್ಸ್ ಪರೀಕ್ಷೆಯಲ್ಲಿ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಮಹತ್ವದ ಬದಲಾವಣೆಗಳನ್ನು ಘೋಷಣೆ ಮಾಡಿದೆ. ಮುಖ್ಯವಾಗಿ ಅರ್ಜಿದಾರರಿಗೆ ಅಮೆರಿಕದ ಇತಿಹಾಸ ಮತ್ತು ಸರ್ಕಾರದ ಬಗ್ಗೆ ಇರುವ ತಿಳುವಳಿಕೆಯನ್ನು ಇನ್ನಷ್ಟು ಉತ್ತಮವಾಗಿ ಮೌಲ್ಯಮಾಪನ ಮಾಡುವುದೇ ಈ ಬದಲಾವಣೆಗಳ ಗುರಿಯಾಗಿದೆ. ಅಮೆರಿಕದ ಪ್ರಜೆ ಆಗೋರು ಅಲ್ಲಿನ ಮೌಲ್ಯಗಳು ಮತ್ತು ಕಾನೂನುಗಳನ್ನ ಸರಿಯಾಗಿ ಅಳವಡಿಸಿಕೊಳ್ಳೋದನ್ನು ಖಚಿತಪಡಿಸಿಕೊಳ್ಳೋಕೆ ಇದು ಸಹಕಾರಿಯಾಗಲಿದೆ. ಹೊಸ ಪರೀಕ್ಷೆಯು ಪೌರತ್ವ ಪರೀಕ್ಷೆಯ ಸಮಗ್ರತೆಯನ್ನು ಬಲಪಡಿಸಲಿದೆ. ಈ ಬದಲಾವಣೆಗಳು ಕೇವಲ ಪರೀಕ್ಷೆಗೆ ಮಾತ್ರ ಸೀಮಿತವಾಗಿಲ್ಲ. ಅರ್ಹತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಉತ್ತಮ ನೈತಿಕ ಗುಣಲಕ್ಷಣಗಳನ್ನು ಪರಿಶೀಲಿಸೋಕೆ USCIS ಕಟ್ಟುನಿಟ್ಟಾದ ಪರಿಶೀಲನೆಗಳು ಹಾಗೂ ಅರ್ಜಿದಾರರ ನೆರೆಹೊರೆಯಲ್ಲಿ ತನಿಖೆಗಳನ್ನ ಸಹ ನಡೆಸ್ತಾ ಇದೆ. USCISನ ಪತ್ರಿಕಾ ಪ್ರಕಟಣೆಯ ಪ್ರಕಾರ ಈ ಹೊಸ ಪರೀಕ್ಷೆಯು 2025ರಿಂದಲೇ ಜಾರಿಗೆ ಬರಲಿದೆ. ಇದು ಅಮೆರಿಕದ ನಾಗರಿಕರಾಗಲು ಬಯಸುತ್ತಿರುವ ವಲಸಿಗರು ಕಡ್ಡಾಯವಾಗಿ ಪೂರೈಸಬೇಕಾದ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. ಅಮೆರಿಕದ ಪೌರತ್ವವು ವಿಶ್ವದ ಅತ್ಯಂತ ಶ್ರೇಷ್ಠ ಪೌರತ್ವವಾಗಿದೆ. ನಮ್ಮ ರಾಷ್ಟ್ರದ ಮೌಲ್ಯಗಳು ಮತ್ತು ತತ್ವಗಳನ್ನು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುವವರಿಗೆ ಮಾತ್ರ ಇದನ್ನು ಕಾಯ್ದಿರಿಸಲಾಗಿದೆ ಅಂತ USCIS ವಕ್ತಾರ ಮ್ಯಾಥ್ಯೂ ಟ್ರಾಗೆಸರ್ ಹೇಳಿದ್ದಾರೆ. ಇಂಗ್ಲಿಷ್ ಕಡ್ಡಾಯ, ಕಾನೂನು ಗೊತ್ತಿರಬೇಕು. ಅಕ್ಕಪಕ್ಕದ ಮನೆಗಳಲ್ಲೂ ಪರಿಶೀಲನೆ. ಪೌರತ್ವಕ್ಕೆ ಅಗತ್ಯವಿರುವ ಎಲ್ಲ ಅರ್ಹತೆಗಳನ್ನು ವಲಸಿಗರು ಪೂರೈಸಬೇಕಾಗುತ್ತೆ. ಇದರಲ್ಲಿ ಇಂಗ್ಲಿಷ್ ಭಾಷೆಯು ಕೂಡ ಈಗ ಪ್ರಮುಖ ಪಾತ್ರ ವಹಿಸ್ತಿದೆ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ಇಂಗ್ಲಿಷನ್ನು ಅಮೆರಿಕದ ಅಧಿಕೃತ ಭಾಷೆಯನ್ನಾಗಿ ಸ್ವೀಕರಿಸಲಾಗಿದೆ. ಹಾಗೆ ಪೌರತ್ವಕ್ಕೆ ಅರ್ಜಿ ಹಾಕಿರುವವರು ಇಂಗ್ಲಿಷ್ನಲ್ಲಿ ಮಾತನಾಡಬೇಕು, ಇಂಗ್ಲಿಷ್ ಭಾಷೆಯನ್ನ ಓದೋಕೆ ಬರಬೇಕು ಹಾಗೂ ಬರೆಯೋದಕ್ಕೆ ಬರೋದು ಕೂಡ ಕಡ್ಡಾಯವಾಗಿದೆ. ಅಮೆರಿಕದ ಸರ್ಕಾರದ ಕ್ರಮಗಳು, ನಾಗರಿಕರ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟು ತಿಳುವಳಿಕೆ ಇರಬೇಕಾಗುತ್ತೆ. ಅರ್ಜಿದಾರರು ಅಗತ್ಯವಿರುವ ಶಾಸನಬದ್ಧ ಅರ್ಹತೆಗಳನ್ನ ಪೂರೈಸ್ತಾರೆಯೇ ಅಂತ ಪರಿಶೀಲಿಸೋಕೆ USCIS ನೆರೆಹೊರೆಯ ತನಿಖೆಗಳನ್ನ ಮತ್ತೆ ಶುರು ಮಾಡುತ್ತಿದೆ.
ಹಾಗೆ ಇತ್ತೀಚೆಗೆ ಉತ್ತಮ ನಡತೆಯ ಕ್ರಮಗಳನ್ನ ಕಠಿಣಗೊಳಿಸಲಾಗ್ತಿದೆ. ಉದಾಹರಣೆಗೆ, ಕಾನೂನು ಬಾಹಿರವಾಗಿ ಮತ ಚಲಾಯಿಸೋದು, ಕಾನೂನು ಬಾಹಿರವಾಗಿ ಮತದಾರರ ನೋಂದಣಿ ಮಾಡಿಸೋದು ಮತ್ತು US ಪೌರತ್ವದ ಬಗ್ಗೆ ಸುಳ್ಳು ಹೇಳಿಕೆಗಳನ್ನ ಕೊಟ್ಟಿದ್ರು ಕೂಡ ಉತ್ತಮ ನೈತಿಕ ಗುಣಗಳನ್ನ ಹೊಂದಿಲ್ಲ ಅಂತ ಪರಿಗಣಿಸಲಾಗುತ್ತೆ. ಅದರಿಂದ ಪೌರತ್ವ ಪಡೆಯುವ ಅರ್ಹತೆಯನ್ನೇ ಕಳೆದುಕೊಳ್ಬೇಕಾಗುತ್ತೆ. ಅಮೆರಿಕದ ಶ್ರೇಷ್ಠತೆಗೆ ಕೊಡುಗೆ ಕೊಡುವವರನ್ನೇ ನಾಗರಿಕರನ್ನಾಗಿ ಆಯ್ಕೆ ಮಾಡ್ಕೊಳ್ಳೋಕೆ ಈ ಎಲ್ಲ ಕ್ರಮಗಳು ಮಹತ್ವದ್ದಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ರಮಗಳನ್ನ ಘೋಷಿಸೋಕೆ ವಲಸೆ ಇಲಾಖೆಯು ಸಿದ್ಧತೆ ನಡೆಸ್ತಾ ಇದೆ. ಹೊಸ ಸಿವಿಕ್ಸ್ ಪರೀಕ್ಷೆಗೆ ಸಂಬಂಧಿಸಿದ ಅಧ್ಯಯನ ಸಾಮಗ್ರಿಗಳು, ಪರೀಕ್ಷಾ ಪ್ರಶ್ನೆಗಳು ಮತ್ತು ಅನುಷ್ಠಾನದ ವಿವರಗಳು USCISನ ಸಿಟಿಸನ್ಶಿಪ್ ರಿಸೋರ್ಸ್ ಸೆಂಟರ್ನಲ್ಲಿ ಸಿಗ್ತಾ ಇದೆ. ಆ ಪೋರ್ಟಲ್ಗೆ ಭೇಟಿ ಕೊಟ್ಟು ಹೆಚ್ಚಿನ ವಿವರಗಳನ್ನ ಪಡಿಬಹುದು.